ಹಲೋ ಸ್ನೇಹಿತರೆ, ಚೆನ್ನಾಗಿದ್ದೀರಾ? ಈ ಚುಮು ಚುಮು ಚಳಿಗೆ ಬಿಸಿ ಬಿಸಿ ಬೋಂಡ ತಿಂತಾ ಟೀ ಕುಡಿತಾ ಇರಬೇಕು ಅನ್ನಿಸ್ತಾ ಇದೆ ಅಲ್ವಾ? ಆ ತಿಂಡಿ, ಅದರಲ್ಲೂ ಕುರುಕಲು ತಿಂಡಿ ಅಂದರೆ ತುಂಬ ಇಷ್ಟ ನನ್ನ ಅಣ್ಣನಿಗೆ. ಓ, ಹಾಗೇ ನಿಮ್ಗೆ ಹೇಳೋದು ಮರ್ತ್ಬಿಟ್ಟೆ ಅನಿಸುತ್ತೆ. ನಾನು ನನ್ನ ತಂದೆನ ಅಣ್ಣ ಅಂತಾನೆ ಕರಿತಾ ಇದ್ದಿದ್ದು. ಅದು ಹಾಗೆ ಅಭ್ಯಾಸ ಆಗಿಬಿಟ್ಟಿತ್ತು ನನಗೆ. ನಾನು ನನ್ನ ತಂದೆ ಸೇರಿ ಕುರುಕಲು ತಿಂಡಿ ಮಾಡ್ತಿದ್ವಿ. ನೀನು ಮಾಡಮ್ಮ, ಇವತ್ತು ಕೆಟ್ಟೋದ್ರೆ ನಾಳೆ ಸರಿ ಹೋಗುತ್ತೆ ಅಂತ ಹೇಳ್ತಾ ಇದ್ರು ಅವರು. <laughs> ತುಂಬ ಭೋಜನ ಪ್ರಿಯರು ಅವರು. ನನ್ನ ಅಣ್ಣ ನನಗೆ ಮೊದಲನೇ ಗುರು, ಸ್ನೇಹಿತ. ಹಾಗೆ ಅವ್ರ ಹತ್ರ ನಾನು ಮುಚ್ಚಿಟ್ಟಿರೋ ಯಾವ ವಿಷಯಗಳು ಇರ್ತಿರ್ಲಿಲ್ಲ. ಕಾರಣ, ನಾನೀಗ ಮೊದಲೇ ಹೇಳ್ದಂಗೆ ಅವ್ರು ನನ್ನ ಅಪ್ಪ ಅನ್ನೋದಕ್ಕಿಂತ ಸ್ನೇಹಿತರಾಗಿದ್ದಿದ್ದೇ ಹೆಚ್ಚು. ಮತ್ತೊಂದು ವಿಷಯ ಗೆಳೆಯರೆ, ಅವ್ರು ತುಂಬ ಒಳ್ಳೆ ಕಲಾವಿದರು ಕೂಡ ಆಗಿದ್ದರು. ಈ ಸ್ಕೆಚಸ್ ಎಲ್ಲ ತುಂಬ ಪೆನ್ಸಿಲ್ ಸ್ಕೆಚಸ್ ಎಲ್ಲ ಮಾಡೋದು ಅವ್ರಿಗೆ ಹಾಬಿ ಆಗಿತ್ತು. ಹಾಗೆ ಅವರು ಹ್ಯಾಂಡ್ ರೈಟಿಂಗ್ ಕೂಡ ಅಷ್ಟು ಚೆನ್ನಾಗಿತ್ತು. ಮುದ್ದಾಗಿ ಬರಿತಾಯಿದ್ರು. ಕನ್ನಡ ಆಗಲಿ, ಆಂಗ್ಲ ಭಾಷೆ, ಇಂಗ್ಲೀಷ್ ಆ ಪದಗಳನ್ನು ಅಷ್ಟು ಮುದ್ದಾಗಿ ಬರಿತಾಯಿದ್ರು. ಅವ್ರು ಪ್ರತಿದಿನ ಮನೆ ಬಾಗಿಲು ಬಂದಾಗ ನಾವು ಯಾರು ಅಂತ ಕೇಳಿದ್ರೆ ಬಾಗಿಲು ಬಡಿತಾಯಿದ್ರು ಫಸ್ಟು. ಆಮೇಲೆ ಯಾರು ಅಂತ ನಾವೇನಾದರೂ ಕೇಳಿದರೆ ಅದಕ್ಕೆ ನಾನು ಮನುಷ್ಯರು ಬಂದಿರೋದು ಅಂತ ಹೇಳ್ತಾಯಿದ್ರು. ಹೀಗೆ ನಮ್ಮ ಅವರ ಮಧ್ಯ ಪ್ರತಿದಿನ ಸಣ್ಣ ಪುಟ್ಟ ತಮಾಷೆ ಮಾತಂತೂ ನಡೀತಾನೇ ಇತ್ತು. ನಾಳೆ ಮತ್ತೊಂದು ಸಂಗತಿಯೊಡನೆ ನಿಮ್ಮನ್ನು ಭೇಟಿಯಾಗ್ತೀನಿ ಸ್ನೇಹಿತರೆ. ಹಾಗೆ ಈ ವಿಷಯ ನಿಮಗೆ, ಈ ಸಂಗತಿ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ತೀರಾ?